ಕನ್ನಿ ಕೈಯನ ಹಿಡದೆ ಕಳಸದ ನೀರ ಮಿಂದ ಹರಸದಿಂದೊಳಗೆ ಬರುವನು. ಹರಸದಿಂದೊಳಗೆ ಬರುವನ ಬಾಲಯ್ಯ ಅಕ್ಕ ಬಾಗಿಲನೆ ತಡಿದಾಳ. ಅಕ್ಕ ಬಾಗಿಲನೆ ಏನಂದೆ ತಡಿದಾಳ, ಮೊದಲು ಹುಟ್ಟಿದ ಮಗಳೇ ಲಳಿಯಾಗು. ಮೊದಲು ಹುಟ್ಟಿದ ಮಗಳೇ ಲಳಿಯಂಗ್ ಕೊಡ್ತೇನಂದ್ರ ತಡದ ಬಾಗಿಲನೆ ಬಿಡುತ್ತೇನೋ. ಅರಳೆ ವರುಷದ ಬಾಲಿಯನ ತಂದಿದೆ ಹಡವಳ ಲಡ್ಯಾಳ ಶಿವ ಬಲ್ಲ. ಹಡವಳ ಹಡಳ ಶಿವಬಲ ಪರಮಾತ್ಮ ಬಲ್ಲ, ಹಡದರೆ ಮಗಳೇ ಲಳಿಯಾಗು. ಹಡದರೆ ಮಗಳೇ ಲಳಿಯಂಗ್ ಕೊಡ್ತೇನಂದ ನುಡಿದಾನೆ ಕೂತ ಸಬಿ ಮುಂದು. ಬಾಯಾಗ ಎಳಿರೆ ಬರುವಸ ಸಾಲದೆ ಕಾಗತ ಮೇಲದರ ಬಾರ ಕಾಣಿ. ಕಾಗತ ಮೇಲದರ ಬರ್ಕಣಿ ಬುದ್ಧವಂತಾರೆ ಲೋದಿ ಕಾಣಿ ಅದರ ಲಾರ ತಾವೇ. ಭದ್ರಂಗೊಲೆ ಮೆಟ್ಕಂಡೆ ರತ್ನಗಿಂಡಿಗೆ ಏಲಿಡ್ಕಂಡೆ ಕೊಟೆಸರ ಕೋಟ್ಲಿಂಗಾನೆ ನ್ಯಾನ ಕಂಡ. ಕೊಟೆಸುರ ಕೋಟ್ಲಿಂಗನೇ ನೆನ್ಕಂಡ ಮಗುವೇನಪ್ಪ ಮಗಳ ಕೈ ಹಿಡದೆ ಕಾರ ಕಂಡ. ಮಗಳ ಕೈ ಹಿಡದೆ ಕರ್ಕಂಡ ಮಗುವೇನಪ್ಪ ದಾರಿಯ ಮಂಟಪಕ್ಕೆ ಒಲಿದಾರ. ಮೇಲೆ ಆಕಾಶ ಕಂಡ ಕೆಳಗೆ ಭೂಮಿಯ ಕಂಡ ಚಂದ್ರ ಬಟ್ಟೆಟ್ಟ ಹಣಿಯ ಕಂಡ. ಚಂದ್ರ ಬಟ್ಟೆಟ್ಟ ಹಣಿ ಕಂಡ ಮಗು ಏನಪ್ಪ ತಾನ್ಯಾರಿದಾಲೆ ತೀರವಾಗ. ತಾನ್ಯಾರಿದಾಲೆ ತಿರುವಾಗ ಮಗು ಏನಪ್ಪ ಗುರುವ್ಯಾರಿದಾಲೆ ನಿಜವಾಗ. ಹೊಟ್ಟೆಲಿ ಹುಟ್ಟಿದ ಮಗಳೇ ಮೆಟ್ಟಂಗ ನಿಳುವಾಗ ಹೊಟ್ಟೆಯಲ್ಲೆಲ್ಲ ಕಾಡ ಮಾಳಿ. ಹೊಟ್ಟೆಯಲ್ಲೆಲ್ಲ ಕಳಮಳಿ ಮಗುವಿನ ತಾಯೇ ಮಟ್ಟಿಗೆ ಹೊಣ್ಣು.